ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅರುಂಧತಿ ಅವರು ಕರ್ಣನನ್ನು ಎಮೋಷ್ನಲಿ ಲಾಕ್ ಮಾಡ್ತಿದ್ದಾರೆ. ಎಮೋಷ್ನಲಿ ಲಾಕ್ ಮಾಡೋದ್ರ ಮುಖಾಂತರ ಇಲ್ಲಿ ಕರ್ಣನ ಬದುಕನ್ನು ಸರ್ವನಾಶ ಮಾಡಬೇಕು ಅಂದ್ಕೊಂಡಿದ್ದಾರೆ. ಇಲ್ಲಿ ಅನುರಾಧ ಅಂದರೆ ಕೆಂಡ ಕಾರ್ತಾರೆ ಇಲ್ಲಿ ಅರುಂಧತಿ ಅಂತಾನೆ ಹೇಳ್ಬಹುದು. ಹಾಗಾಗಿ ಬ್ಲ್ಯಾಕ್ ರೋಸ್ ಆಗಿರ್ತಕ್ಕಂಥ ಅರುಂಧತಿ ಕರ್ಣನ ಜೊತೆಲೇ ಇಟ್ಕೊಂಡು ಕರ್ಣನಿಗೆ ತುಂಬಾ ಕಾಟ ಕೊಡ್ತಿದ್ದಾರೆ. ಅದರಲ್ಲೂ ಇಲ್ಲಿ ಕರ್ಣ ಅಂತೂ ತುಂಬ ಎಮೋಷ್ನಲಿ ಡೌನ್ ಆಗಿದ್ದಾರೆ. ಅದಕ್ಕೆ ಕಾರಣ ಇಲ್ಲಿ ಪಾಪಮ್ಮ. ಪಾಪಮ್ಮ ಯಾವಾಗ ಸತ್ಯವನ್ನು ಹೇಳೋಕೆ ಟ್ರೈ ಮಾಡಿದ್ರು, ಅರುಂಧತಿಯನ್ನು ಅನುಮಾನದ ದೃಷ್ಟಿಲಿ ನೋಡಿದ್ದು, ಅನುಮಾನ ಬರುವ ಹಾಗೆ ನಡ್ಕೊಂಡಿದ್ದ ರೀತಿ ಇವತ್ತು ಅರುಂಧತಿಯವರು ಬೆಲೆ ತತ್ತು ಹಾಗೆ ಮಾಡ್ತಿದ್ದಾರೆ. ಇಲ್ಲಿ ಅರುಂಧತಿಯವರು ವಿಷ ಕುಡಿದಿದ್ದು, ಅರುಂಧತಿಯವ್ರಿಗೆ ತೊಂದರೆ ಆಗಿದ್ದು, ಆದರೆ ಸಂಕಟ ಪಡ್ತಿರೋದು ಕರ್ಣ. ಇದನ್ನೇ ಪೆಟ್ಟು ಕೊಡ್ತೀನಿ ಅಂತ ಅರುಂಧತಿ ಪಾಪಮ್ಮಜ್ಜಿಗೆ ಹೇಳಿದ್ದು. ಪಾಪಮ್ಮಜ್ಜಿಗೆ ಮಾತು ಬರ್ತಾ ಇಲ್ಲ. ಜೊತೆಗೆ ಅರುಂಧತಿಯ ರಿಯಲ್ ಫೀಸ್ ಪಾಪಮ್ಮಜ್ಜಿಗೆ ಆ ಮನೆಯಲ್ಲಿ ಗೊತ್ತಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಅರುಂಧತಿ ಪಾಪಮ್ಮಜ್ಜಿಯನ್ನು ಹೆದರಿಸಿ ಬೆದರಿಸಿ ಬಿಸಿ ಮುಟ್ಸೋಕ್ಕೋಸ್ಕರನೇ ಇಲ್ಲಿ ತಾನು ವಿಷ ಕುಡಿದು ಕರ್ಣ ತನ್ನ ಮೇಲೆ ಎಷ್ಟು ಪ್ರೀತಿ ಮಾಡ್ತಿದ್ದಾನೆ, ಎಷ್ಟು ಮಟ್ಟಿಗೆ ಪ್ರೀತಿ ಇಟ್ಟಿದ್ದಾನೆ, ತಾನು ಹೀ ಒಂದು ಹೇಗೆ ಒಬ್ಬ ಸ್ಟ್ರಾಂಗ್ ಕರ್ಣನನ್ನು ಹೇಗೆ ಬ್ಲಾಕ್ ಮಾಡ್ಬೋದು, ನನ್ನ ಕೈವಶ ಮಾಡ್ಕೋಬೋದು, ಕೈಯಲ್ಲಿ ಇಟ್ಕೋಬಹುದು, ಆಡಿಸೋ ಗೊಂಬೆ ರೀತಿ ಆಡಿಸ್ಬಹುದು, ಎಲ್ಲವನ್ನ ಕೂಡ ಪಾಪಮ್ಮಜ್ಜಿ ತೋರಿಸೋದಕ್ಕೋಸ್ಕರ ಪಾಪಮ್ಮಜ್ಜಿಗೆ ಈ ರೀತಿಯಾಗಿ ಅರುಂಧತಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದು ಎಲ್ಲದರ ನಡುವೆ ಬ್ಲ್ಯಾಕ್ ರೋಸ್ ಆಗಿರ್ತಕ್ಕಂಥ ಅರುಂಧತಿ ಪ್ಲ್ಯಾನ್ ವರ್ಕೌಟ್ ಆಗಿದೆ. ಅಲ್ಲಿ ಬ್ಲ್ಯಾಕ್ ರೋಸ್ ಹೆಸರಲ್ಲಿ ರೆ ಬ್ಲ್ಯಾಕ್ ರೋಸ್ ಹೆಸರಲ್ಲಿ ಅಲ್ಲ, ಬ್ಲ್ಯಾಕ್ ರೋಸೇ ಲೆಟರ್ನ ಬರೆದಿಡೋದು, ಜೊತೆಗೆ ಅದ್ರ ಮುಖಾಂತರ ಕರ್ಣ ತಿಂತಿರ್ತಕ್ಕಂಥ ಒಂದು ಒಬ್ಬಟ್ಟಿಗೆ ವಿಷ ಹಾಕ್ತೀನಿ ಅಂತ ಹೇಳೋದು, ಅದನ್ನು ಗೊತ್ತಿಲ್ಲದೆ ತಾನು ತಿನ್ಬಿಡೋದು, ತಿಂದು ಅದರಲ್ಲಿ ವಿಷ ಇದೆ ಅಂತ ಗೊತ್ತಾದಾಗ ಕರ್ಣನ ಬದುಕಿಸ್ತೀನಿ ಅಂತ ನಾಟಕ ಮಾಡಿ ಬರೋದು, ತದನಂತರ ಮನೆಯವರು ಎಲ್ರಿಗೂ ಪ್ರಸನ್ನ ಅವ್ರ ಮುಖಾಂತರ ವಿಷಯ ತಿಳಿಸೋದು, ಮನೆಯವ್ರು ಎಲ್ಲರೂ ಗಾಬರಿಯಾಗಿ ಅರುಂಧತಿಯನ್ನು ಅಲ್ಲಿಗೆ ಹುಡ್ಕೊಂಡು ಬರೋದು, ಅಷ್ಟರಲ್ಲಿ ಅರುಂಧತಿ ಬ್ಲಡ್ ವಾಮಿಟ್ ಮಾಡೋದು, ತದನಂತರ ಡಾಕ್ಟರೇ ಅಲ್ಲಿಗೆ ಬಂದು ಸಾಹಿತ್ಯ ಮನೇಲಿ ಅರುಂಧತಿಗೆ ಟ್ರೀಟ್ಮೆಂಟ್ ಕೊಡುವುದು, ಇದೆಲ್ಲದರ ನಡುವೆ ಪ್ರಸನ್ನ ಅವರು ಬ್ಲ್ಯಾಕ್ ರೋಸ್ ಆಗಿ ಮಗದೊಮ್ಮೆ ಕರ್ಣಂಗೆ ಕಾಲ್ ಮಾಡ್ತಾರೆ. ತಾಯಿ ಎಂಥವ್ರು, ಎಂಥ ಮಹಾನ್ ಮಾತೆ, ಆಕೆ ನಿನ್ನನ್ನು ಕಾಪಾಡಿದಾಳೆ, ಹಾಗೆ ಹೀಗೆ ಅಂತ ಅರುಂಧತಿ ಬಗ್ಗೆ ಹೆವಿ ಬಿಲ್ಡಪ್ನ ಕೂಡ ತೋರಿಸ್ತಾರೆ. ಬಟ್ ಕರ್ಣ ಅಂತೂ ತನ್ನ ಅಮ್ಮನ ವಿಷಯಕ್ಕೆ ಬಂದಂಥ ಬ್ಲ್ಯಾಕ್ ರೋಸನ್ನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ ಅಂತಿದ್ದಾರೆ. ಅಮ್ಮಂಗೆ ಹೆಚ್ಚು ಕಡಿಮೆ ಆದರೆ ಬ್ಲ್ಯಾಕ್ ರೋಸ್ ಕೃತ್ಯವನ್ನೇ ಮುಗಿಸ್ಬಿಡ್ತೀನಿ ಅಂತ ಕೂಡ ಇಲ್ಲಿ ಕರ್ಣ ಹೇಳ್ತಿದ್ದಾರೆ. ಅತ್ತ ಕಡೆ ನಳಿನ ಮತ್ತು ಗ್ರೀಷ್ಮ ಕೂಡ ಒಬ್ಬಟ್ಟನ್ನು ತಿಂದಿರೋದ್ರಿಂದ ತಮ್ಮ ಜೀವ ಏವ ಹೇಗಾಗ್ಬೋದು, ತಾವು ಸತ್ತೋಗ್ಬಿಟ್ರೆ ಅಂತ ಹೇಳಿ ನಾವು ಒಬ್ಬಟ್ಟು ತಿಂದಿದ್ವಿ, ನಮಗೂ ಟ್ರೀಟ್ಮೆಂಟ್ ಕೊಡಿಸಿ ಅಂತ ದುಂಬಾಲ್ ಬೀಳ್ತಾ ಇದ್ರೆ ಈ ಕಡೆ ಪ್ರಸನ್ನ ಅವರು ನಿಮ್ಗೇನು ಆಗಲ್ಲ ಸುಮ್ಮನಿರ್ರಿ ಅಂತ ಹೇಳ್ಬಿಡ್ತಾರೆ. ಈ ಒಂದು ಮಾತು ಪ್ರಸನ್ನ ಲಾಕ್ ಆಗುವ ಹಾಗೆ ಮಾಡುತ್ತೆ. ನಿಮಗೆ ಗೊತ್ತು ಅವ್ರಿಗೇನೂ ಆಗಲ್ಲ ಅನ್ನೋ ಪ್ರಶ್ನೆನ ರೈಸ್ ಮಾಡ್ತಾಳೆ ಸಾಹಿತ್ಯ. ಎಲ್ಲರಲ್ಲೂ ಕೂಡ ಈ ಒಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ ಕೂಡ. ಆಗ ಪ್ರಸನ್ನ ಹೇಳ್ತಕ್ಕಂಥದ್ದು ಬ್ಲ್ಯಾಕ್ ರೋಸೇ ಹೇಳಿದ್ದ ಆ ಒಂದು ಒಬ್ಬಟ್ಟಲ್ಲಿ ಮಾತ್ರ ಇರ್ತಕ್ಕಂಥದ್ದು ಪಾಯ್ಸನ್, ಬೇರೆ ಯಾವುದೇ ರೀತಿ ಒಬ್ಬಟ್ಟಲ್ಲೂ ಪಾಯ್ಸನ್ ಇಲ್ಲ ಅಂತ, ಹಾಗಾಗಿ ನಾನು ಈ ರೀತಿ ಹೇಳಿದೆ ಅಂತ ಹೇಳ್ತಾರೆ. ಹಾಗಿದ್ರೆ ಅರುಂಧತಿಯವರು ಒಬ್ಬಟ್ಟನ್ನು ತಿನ್ನಬಾರ್ದು ಅಂತ ಹೇಳಿ ಇಲ್ಲಿಗೆ ಓಡ್ ಬಂದದ್ದು ಯಾಕೆ? ಆ ಒಂದು ಒಬ್ಬಟ್ಟಲ್ಲಿ ವಿಷ ಇಲ್ಲ ಅಂತ ಗೊತ್ತಿದ್ದೂ ಕೂಡ ಓಡ್ ಬಂದ್ರ ಅನ್ನೋ ಒಂದು ಪ್ರಶ್ನೆ ಯಾರಲ್ಲೂ ಕೂಡ ಇನ್ನೂ ರೈಸ್ ಆಗಿಲ್ಲ. ರೈಸ್ ಆದರೂ ಕೂಡ ಒಂದು ಪಕ್ಷ ಅಂತಕ್ಕಂಥ ಮೇ ಬಿ ಅಂತಕ್ಕಂಥ ವಿಷಯ ಕೂಡ ಬಂದು ಹೋಗುತ್ತೆ. ಹಾಗಾಗಿ ಅರುಂಧತಿ ತನ್ನ ಮಗನ ವಿಷಯದಲ್ಲಿ ಆ ಒಂದು ಕೇರ್ಲೆಸ್ಸನ್ನು ಮಾಡೋಕೆ, ಒಂದು ಸಣ್ಣ ಅಸಡ್ಡೆನ ಮಾಡೋಕೆ ಕೂಡ ರೆಡಿ ಇಲ್ಲ ಅಂತಕ್ಕಂಥ ಪಾಯಿಂಟ್ ಕೂಡ ಬಂದ್ಬಿಡುತ್ತೆ. ಹಾಗಾಗಿ ಅದು ಅಷ್ಟು ಸ್ಟ್ರಾಂಗ್ ಪಾಯಿಂಟ್ ಅಂತ ಅನಿಸೋದಿಲ್ಲ ಅಂತಲೇ ಹೇಳ್ಬೋದು. ಫೈನಲಿ ಇಲ್ಲಿ ಅರುಂಧತಿ ನಿಜವಾಗ್ಲೂ ಕೂಡ ಆ ಒಂದು ವಿಷಯದ ಒಬ್ಬಟ್ಟನ್ನು ತಿಂದಿರೋದ್ರಿಂದ ಡಾಕ್ಟರ್ ಟ್ರೀಟ್ಮೆಂಟ್ ಮಾಡ್ತಾರೆ. ಜೊತೆಗೆ ಡಾಕ್ಟರ್ ಟ್ರೀಟ್ಮೆಂಟ್ ಮಾಡಿ ಸರಿಯಾದ ಟೈಮ್ಗೆ ಬಂದಿದ್ದರಿಂದ ಪ್ರಾಬ್ಲಮ್ ಸಾಲ್ವ್ ಆಗಿದೆ, ಇಲ್ಲ ತುಂಬ ಸೀರಿಯಸ್ ಆಗ್ತಿತ್ತು, ಅವ್ರಿಗೆ ರೆಸ್ಟ್ ಬೇಕು ಅಂತ ಹೇಳ್ತಾರೆ. ನಂತರ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅವ್ರ ಮನೆಗೆ ಹೋಗ್ತಿದ್ದಾಗೆ ಆ ಕಡೆ ಅರುಂಧತಿ ರೆಸ್ಟ್ ಮಾಡಿದ್ದಾರೆ, ರೆಸ್ಟ್ ಮಾಡ್ತಿದ್ದಾರೆ. ಅದೇ ಟೈಮ್ಗೆ ಸಾಹಿತ್ಯ ಕೂಡ ಅಲ್ಲಿ ಕಾಳಜಿ ಮಾಡ್ತಿದ್ದಾಳೆ, ಅವರನ್ನು ತುಂಬ ಅಚ್ಚುಕಟ್ಟಾಗಿ ನೋಡ್ಕೋತಿದ್ದಾರೆ. ನರ್ಸ್ ಕೂಡ ಅವ್ರಿಗೆ ಫುಡ್ ಕೊಡಿ, ಆದರೆ ಯಾವುದೇ ರೀತಿ ಗಟ್ಟಿ ಪದಾರ್ಥ ಕೊಡಬೇಡಿ, ಯಾಕಂದರೆ ಅವರ ಒಂದು ಸ್ಟಮಕ್ ತುಂಬ ಸೆನ್ಸಿಟಿವ್ ಇರುತ್ತೆ ಪಾಯ್ಸನ್ ಆಗಿರೋದ್ರಿಂದಾಗಿ, ಹಾಗಾಗಿ ತುಂಬಾ ಕಷ್ಟ ಆಗುತ್ತೆ ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋದು, ಅದಕ್ಕೋಸ್ಕರ ಸಾಫ್ಟ್ ಫುಡ್ಡನ್ನು ಕೊಡಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಕರ್ಣ ಅಲ್ಲಿಗೆ ಬರ್ತಾರೆ. ಕರ್ಣ ಬಂದಿದ್ದೆ ಅಮ್ಮನ ನೋಡಿ ತುಂಬ ಎಮೋಷ್ನಲ್ ಆಗ್ತಿದ್ದಾರೆ. ಯಾಕೆ ಕರ್ಣ ಇಷ್ಟು ಕುಗ್ಗೋಗಿದೆಯಾ, ಯಾಕೆ ಯೋಚನೆ ಮಾಡ್ತಿದ್ಯಾ, ನೀನು ಆರಾಮಿದೆಯಲ್ಲ, ನೀನು ಆರಾಮಾಗಿದ್ದರೆ ಸಾಕು ಅಂದಾಗ, ಏನಮ್ಮ ನನ್ನ ಬಗ್ಗೆ ಮಾತಾಡ್ತಿದ್ರಲ್ಲ, ನಿಮಗೆ ತಾನೇ ತೊಂದರೆ ಆಗಿರೋದು, ನೀವು ಹೇಗಿದ್ದೀರಾ ಅಂದಾಗ ನೀನು ಖುಷಿಯಾಗಿರಬೇಕು ಅಷ್ಟೇ, ನೀನು ಚೆನ್ನಾಗಿರಬೇಕು, ನಿನ್ನ ಬದುಕಲ್ಲಿ ನೀನು ಖುಷಿಯಾಗಿದ್ರೆ ಅದಕ್ಕಿಂತ ನನಗೆ ಮತ್ತೆ ಏನೂ ಕೂಡ ಬೇಕಿಲ್ಲ ಕರ್ಣ ಅಂತ ಹೇಳಿ ಇಲ್ಲಿ ಅರುಂಧತಿ ಹೇಳ್ತಾರೆ. ಇಲ್ಲಿ ಕರ್ಣ ಸಿಡ್ದು ಹೋಗ್ತಿದ್ದಾರೆ, ಕೋಪ ಮಾಡ್ಕೋತಿದ್ದಾರೆ. ನನ್ನ ಅಮ್ಮಂಗೆ ತೊಂದರೆ ಕೊಡ್ತಾನಲ್ವ ಬ್ಲ್ಯಾಕ್ ರೋಸ್, ಎಷ್ಟು ಇರಬೇಕು ಅವನು, ನನ್ನ ಅಮ್ಮನ್ನೇ ಟಚ್ ಮಾಡಿಬಿಟ್ನಲ್ಲ, ಅವನನ್ನಂತೂ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ, ನನಗೆ ಅವನ ಬಗ್ಗೆ ಬರ್ತಿರೋ ಕೋಪಕ್ಕೆ ಅಂತ ಹೇಳಿ ಬ್ಲ್ಯಾಕ್ ರೋಸ್ ಮೇಲೆ ಕೆಂಡ ಕಾರ್ತಿದ್ದಾರೆ. ಇಲ್ಲಿ ಕರ್ಣ ಭರತ್ ಕೂಡ ಅಲ್ಲೇ ಇದ್ದಾರೆ. ಅರುಂಧತಿಯವರು ಮಾತ್ರ ಹಾಗೆ ನೋಡಿ ಒಳ ಒಳಗಡೆನೆ ನಗ್ತಿದ್ದಾರೆ. ತದನಂತರ ಇಲ್ಲಿ ಕರ್ಣ ಹೊರಗಡೆ ಹೋಗ್ತಿದ್ದಾಗೆ, ಅಣ್ಣ ಯಾಕೆ ತುಂಬ ಡಿಪ್ರೆಸ್ಡ್ ಆಗಿದೆಯಾ, ಮೊದಲು ಎಷ್ಟು ಸ್ಟ್ರಾಂಗ್ ಆಗಿದೆ ಏನೇ ಆದರೂ, ಆದರೆ ಆ ಬ್ಲ್ಯಾಕ್ ರೋಸ್ಗೆ ತುಂಬ ಚೆನ್ನಾಗಿ ಗೊತ್ತದೆ ಅಮ್ಮನ್ನ ಟಚ್ ಮಾಡಿದ್ರೆ ನೀನು ತುಂಬ ಕುಗ್ಗಿ ಹೋಗ್ತೀಯ ಅಂತ, ಅದಕ್ಕೆ ಅಮ್ಮನ ವಿಷಯದಲ್ಲಿ ಅವನು ಆಟ ಆಡ್ತಿದ್ದಾನೆ ಅಂದಾಗ ಖಂಡಿತ ನಾನಂತೂ ಯಾವುದೇ ಕಾರಣಕ್ಕೂ ಆ ಬ್ಲ್ಯಾಕ್ ರೋಸ್ನ ಬಿಡೋದಿಲ್ಲ ಅಂತ ಹೇಳ್ತಿದ್ರೆ ಇವರಿಬ್ಬರ ಮಾತುಕತೆಯನ್ನು ಕೇಳಿಸ್ಕೊಂಡು ಅರುಂಧತಿ ಒಳ ಒಳಗಡೆನೆ ನಗ್ತಾ ಇದ್ದಾರೆ. ತದನಂತರ ಅಲ್ಲಿ ಅದು ಬರ್ತಾರೆ. ಅದು ಜೊತೆ ಅಣ್ಣ ಮೊದಲು ಹೇಗಿದ್ದ, ತುಂಬ ಡಿಪ್ರೆಸ್ಡ್ ಆಗಿದ್ದಾನೆ, ಜೊತೆಗೆ ಅಣ್ಣ ಅದಕ್ಕೆ ನಡುವೆ ಕೂಡ ಅಷ್ಟಾಗಿ ಸಂಬಂಧ ಸರಿ ಇಲ್ಲ, ಯಾವಾಗಲೂ ಕಿತ್ತಾಡ್ಕೋತಿರ್ತಾರೆ, ಅದಕ್ಕೆ ಅಣ್ಣನ ಕಂಡ್ರೆ ಆಗೋದಿಲ್ಲ ಅಂತ ಹೇಳ್ತಿದ್ದಾಗಲೇ ಅಲ್ಲಿಗೆ ಗ್ರೀಷ್ಮ ಬರ್ತಾಳೆ. ಗ್ರೀಷ್ಮ ಬಂದಿದ್ದೆ, ನೀವು ಖರ್ಚು ಬಿಟ್ಟು ಹೋಗಿದ್ರೆ ಅದನ್ನು ಕೊಡೋಣ ಅಂತ ಬಂದೆ ಅಂದಾಗ, ಇದನ್ನು ಕೊಡೋಕೆ ಇಲ್ಲಿ ತನಕ ಬಂದ್ರ ಅಂದಾಗ, ನನಗೆ ಇದನ್ನು ಕೊಡೋಕೆ ಬಂದೆ, ಬಟ್ ನನಗೆ ಇಲ್ಲಿ ತುಂಬ ಕೆಲಸ ಇದೆ ಅಂತ ಅನ್ನಿಸ್ತದೆ ಅಂದಾಗ ಏನು ಕೆಲಸ ಅಂತ ಕೇಳ್ತಾರೆ ಬರುತ್ತೆ. ಈಗ ತಾನೇ ನೀವಿಬ್ಬರು ಮಾತಾಡ್ಕೋತಿದ್ರಲ್ವ, ಅದನ್ನು ನಾನು ಕೇಳಿಸ್ಕೊಂಡೆ ಅಕ್ಕ ಮತ್ತು ಭಾವ ಹತ್ರ ಆಗಬೇಕು ಅಂತಲ್ವ, ನನ್ನ ಹತ್ರ ಐಡಿಯಾ ಇದೆ, ನಾನು ಎಕ್ಸಿಕ್ಯೂಟ್ ಮಾಡ್ತೀನಿ, ಅಕ್ಕ ಏನು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು, ನಾನು ಕೇಳಿದ್ದನ್ನು ಕೊಡಿಸ್ತೀನಿ ಅಂತ ನೀವು ಪ್ರಾಮಿಸ್ ಮಾಡಿ ಅಂದಾಗ ಸರಿ ಆಯಿತು, ನಿಮ್ಮಿಂದ ಆಗತ್ತಾ ಅಂತ ಅನುಮಾನ ಪಡ್ತಾರೆ ಇಲ್ಲಿ ಭರತ್. ಖಂಡಿತ ಆಗತ್ತೆ, ತೋರಿಸ್ತೀನಿ ಅಂತ ಹೇಳಿ ಇಲ್ಲಿ ಭರತಿಂದ ಪ್ರಾಮಿಸ್ ತಗೋತಾರೆ, ನಾನು ಏನು ಕೇಳಿದ್ರು ಕೊಡಿಸ್ಬೇಕು ನೀವು ಅಂತ. ತದನಂತರ ಅಕ್ಕನ ಹತ್ರ ಹೋಗ್ತಾಳೆ ಗ್ರೀಷ್ಮ, ನೀನು ತುಂಬ ಖುಷಿ ಆಗ್ತದೆ ನೀನು ಬಂದಿದ್ದು ಅಂತ ಹೇಳಿದಾಗ ಏನು ಮಾಡ್ತಿದ್ಯಾ ಅಕ್ಕ ಅಂದಾಗ ಅತ್ತೆಗೆ ಗಂಜಿ ಮಾಡ್ತಿದ್ದೆ ಅಂದಾಗ ಸರಿ ಆಯಿತು ಅಂತ ತಾನು ತವಾ ಇಡ್ತಾಳೆ. ಏನು ಮಾಡ್ತಿದ್ಯಾ ಗ್ರೀಷ್ಮ ಅಂದಾಗ ಅಮ್ಮ ಹೇಳಿದ್ದಾರೆ ನಿನಗೆ ಹೆಲ್ಪ್ ಮಾಡಿ ಬರಬೇಕು ಅಂತ ಅಂದಾಗ ಬರೀ ಅದನ್ನೇ ಕಾಯಿಸ್ತಾ ಇದೆಯಲ್ಲ ಅಂದಾಗ ನನಗೆ ಗೊತ್ತಿದೆ ಅಕ್ಕ ಯಾವಾಗ ಏನು ಮಾಡಬೇಕು ಅಂತ, ನೀನು ಸುಮ್ಮನಿರು ಅಂತಾರೆ. ಅಷ್ಟರಲ್ಲಿ ಕರ್ಣ ಬಂದಿದ್ದೆ, ಓ ಗ್ರೀಷ್ಮ ನೀನು ಇಲ್ಲಿ ಅಂತ ಹೇಳಿ ಮಾತನಾಡ್ತಿರ್ತಾರೆ. ನಂತರ ಹೌದು ಅಕ್ಕ ನೋಡೋಣ ಅಂತ ಬಂದೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಏನ್ರಿ ಅಚ್ಚುಕಟ್ಟಾಗಿ ಗಂಜಿ ಮಾಡ್ತಿದ್ರ ಅಲ್ವಾ ಅಮ್ಮಂಗೆ ಅಂದಾಗ ನನಗೆ ಗೊತ್ತಿದೆ ಹೇಗೆ ಮಾಡಬೇಕು ಅಂತ, ನೀವು ಇಲ್ಲಿಂದ ಹೊರಡ್ಬೋದು ಅಂದಾಗ ಏನ್ರಿ ಮಾತಾಡ್ತಿದ್ರ, ನಮ್ಮ ಅಮ್ಮಂಗೆ ಹೇಗೆ ಮಾಡ್ತಿದ್ರ, ಸರಿಯಾಗಿ ಮಾಡ್ತಿದ್ರ ಅಂತ ನೋಡ್ತಿದ್ದೀನಿ ಅಂತ ಅಲ್ಲೇ ನಿಂತ್ಕೋತಾರೆ. ಬಂದಿದ್ದೆ ಗ್ರೀಷ್ಮ ಆ ಒಂದು ತವಾಯಿಂದ ಕರ್ಣನ ಕೈನ ಅಕಸ್ಮಾತ್ ಸುಟ್ಟ ಹಾಗೆ ಸುಟ್ಟುಬಿಡ್ತಾಳೆ. ಈ ಕಡೆ ಭರತದ್ದು ನೋಡ್ತಿರ್ತಾರೆ, ಅಣ್ಣನ ಕೈ ಸುಟ್ಟುಬಿಟ್ರಲ್ಲ ಅಂತ ಅಂದ್ಕೊಂಡ್ರೆ ಏನ್ರಿ ನಿಮ್ಮ ತಂಗಿನ ಕರೆಸ್ಕೊಂಡು ನೀವು ಕಾಟ ಕೊಡೋದಲ್ಲದೆ ನಿಮ್ಮ ತಂಗಿ ಕೈಲೂ ಕಾಟ ಕೊಡಿಸ್ತಿದ್ರ, ನೀವು ತಲೆ ಕೊಡಿದ್ರೆ ನಿಮ್ಮ ತಂಗಿ ಕೈ ಏಟ್ ಮಾಡ್ತಿದ್ದಾರೆ ಹಾಗೆ ಹೀಗೆ ಅಂತ ಕರ್ಣ ಕೂಗಾಡ್ತಿದ್ದಾಗೆ ಗ್ರೀಷ್ಮ ಹೆದರ್ದವಳಾಗೆ ಅಲ್ಲಿಂದ ಬಂದ್ಬಿಡ್ತಾಳೆ. ನಂತರ ಅವರಿಬ್ಬರು ಕೋಳಿ ಜಗಳ ಶುರು ಮಾಡ್ಕೊಂಡ್ರೆ ನೋಡಿ ಈಗ ಅಕ್ಕ ಮತ್ತು ಭಾವ ಹೇಗಿರ್ತಾರೆ ಅಂತ, ಅಕ್ಕ ಬೇರೆಯವ್ರಿಗೆ ನೋವಾದರೆ ಬಿಡಲ್ಲ, ಅಂಥದ್ರಲ್ಲಿ ಭಾವನ್ ಬಿಡ್ತಾಳ ಅಂತ ಹೇಳಿ ಗ್ರೀಷ್ಮ ಹೇಳಿದ್ರೆ ಅವರಿಬ್ಬರು ಅಲ್ಲಿ ಕಿತ್ತಾಡ್ತಿರ್ತಾರೆ. ಇದರಿಂದ ಭರತ್ ತುಂಬ ಬೇಜಾರು ಮಾಡ್ಕೋತಾರೆ. ಬಟ್ ನಂತರ ರೂಮ್ಗೆ ಹೋಗಿ ಏನ್ರಿ ನಮ್ಮ ಅಣ್ಣನ ಕೈಯೇ ಸುಟ್ಬಿಟ್ರಿ, ಏನೋ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳಿದ್ರಿ ಅಂತ ಹೇಳ್ತಿದ್ದಾಗೆ ಬ ಅದು ಬಂದಿದ್ದೆ ನೋಡಿ ಬನ್ನಿ ಅಲ್ಲಿ ಅಂತ ಹೇಳಿ ಕರೀತಾರೆ. ಆಲ್ರೆಡಿ ಅಲ್ಲಿ ಸಾಹಿತ್ಯ ಕರ್ಣನ ಕೈಗೆ ಆಯಿಂಟ್ಮೆಂಟ್ ಹಚ್ತಿರ್ತಾರೆ. ಅದು ನೋಡಿ ಇಲ್ಲಿ ಗ್ರೀಷ್ಮ ನೋಡಿದ್ರ ನಾನು ಹೇಳಿಲ್ವಾ ಅಂತ ಹೇಳಿ ಖುಷಿ ಪಡ್ತಿದ್ದಾರೆ. ಈ ಕಡೆ ಭರತ್ ಕೂಡ ಹೌದು ಕಣ್ರಿ ನಿಮ್ಮ ತಲೆಯಲ್ಲೂ ಕೂಡ ಸ್ವಲ್ಪ ತಲೆ ಇದೆ ಅಂತ ಭರತ್ ಕೂಡ ಹೇಳ್ತಾರೆ. ತದನಂತರ ಅಲ್ಲಿ ಅರುಂಧತಿನ ನೋಡೋದಕ್ಕೆ ರಾಜೇಂದ್ರ ಪ್ರಸಾದ್ ಪಾಪ ಮಜ್ಜಿನ ಕರ್ಕೊಂಡು ಹೋಗಿದ್ದಾರೆ. ಪಾಪ ಅರುಂಧತಿಯನ್ನ ನೋಡಿದ್ದೆ, ಅರುಂಧತಿ ಮಾಡಿರ್ತಕ್ಕಂಥ ಎಲ್ಲ ಘಟನೆಗಳು ಪಾಪಮ್ಮಜ್ಜಿಗೆ ನೆನಪಾಗ್ತದೆ. ಕೋಪದಿಂದ ದಿಟ್ಟಿಸ್ಕೊಂಡೆ ನೋಡ್ತಾ ಇದ್ರೆ ಆ ಕಡೆ ಅರುಂಧತಿಯವರಂತೂ ಹಾಗೆ ಪಾಪಮ್ಮಜ್ಜಿನ ಗುರಾಯಿಸ್ತಾ ಇದ್ದಾರೆ. ಆ ಕಡೆ ರಾಜೇಂದ್ರ ಪ್ರಸಾದ್ ನೋಡು ಪಾಪಮ್ಮ ಸ್ವಂತ ಅಮ್ಮ ಇದ್ದಿದ್ರು ಇಷ್ಟು ಕಾಳಜಿ ಮಾಡ್ತಿರ್ಲಿಲ್ಲ ಅನ್ಸುತ್ತೆ ಕರ್ಣಂಗೆ, ಆದರೂ ಅರುಂಧತಿ ಎಷ್ಟು ಪ್ರೀತಿ ಮಾಡ್ತಾಳೆ ಕರ್ಣಂಗೆ, ಕರ್ಣಂಗೇನೂ ಆಗಬಾರ್ದು ಅಂತ ತಾನು ಅಪಾಯ ತಂದ್ಕೊಂಡಿದ್ದಾಳೆ. ನಿಜವಾಗ್ಲೂ ಇಂಥ ಅಮ್ಮನ ಪಡೆಯೋಕೆ ಕರ್ಣ ಅದೃಷ್ಟ ಮಾಡಿದ್ದ ಅಂತ ಹೇಳಿ ರಾಜೇಂದ್ರ ಪ್ರಸಾದ್ ಅವರು ಹೇಳ್ತಿದ್ದಾರೆ. ಈ ಕಡೆ ಅರುಂಧತಿ ಅವರಂತೂ ಮೆಗಾ ಡ್ರಾಮಾನೇ ಮಾಡ್ತಾರೆ. ಜೊತೆಗೆ ಪಾಪಮ್ಮ ನಿಮ್ಗೆ ಯಾವಾಗ ಮಾತು ಬರುತ್ತೋ ಅಂತ ಕಾಯ್ತಾ ಇದ್ದೀನಿ, ಏನು ಮಾತಾಡ್ತೀರಾ ನೀವು ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು ಅಂತ ಹೇಳ್ತಿದ್ದಾರೆ. ಪಾಪಮ್ಮನ ಮುಂದೆ ನಮ್ಮದೇನಿದೆ, ಪಾಪ ನಾನು ನಮ್ಮ ಮೇಲೆಲ್ಲ ಎಷ್ಟು ಪ್ರೀತಿ ತೋರಿಸ್ತಾರೆ ಅಂತೆಲ್ಲ ಮಾತನಾಡ್ತಾರೆ. ಇದ್ರ ಮುಖಾಂತರ ನೋಡಿದ್ಯಾ ನನ್ನ ಬಗ್ಗೆ ಎಷ್ಟು ನಂಬಿಕೆ ಇಟ್ಟಿದ್ದಾರೆ ಅನ್ನೋದನ್ನು ಅರುಂಧತಿ ಪಾಪಮ್ಮಜ್ಜಿಗೆ ತೋರಿಸ್ತಿದ್ದಾರೆ. ಹಾಗಾದರೆ ಏನಾಗುತ್ತೆ ಮುಂದೆ? ಈ ಕಡೆ ಕರ್ಣ ಮತ್ತು ಸಾಹಿತ್ಯ ಇಬ್ಬರು ಕೂಡ ಆಯಿಂಟ್ಮೆಂಟ್ ಹಚ್ಚೋದ್ರಲ್ಲೂ ಕೋಳಿ ಜಗಳ ಮಾಡ್ಕೋತಿದ್ದಾರೆ. Because Karna ಇಲ್ಲದೆ ಇರೋ ಜಾಗದಲ್ಲೆಲ್ಲ ಅಲ್ಲಿ ನೋವು ಇಲ್ಲಿ ನೋವು ಅಂತಿದ್ದಾರೆ, ಮುಖ ತುಂಬ ನೋವಲ್ವಾ ಅಂತ ಹೇಳಿ ಆಯಿಂಟ್ ಹಚ್ತೀನಿ ಅಂತ ಹೇಳಿ ಸಾಹಿತ್ಯ ಕರ್ಣನ ಮುಖಕ್ಕೆ ಹಚ್ಚಕ್ಕೆ ಹೋಗ್ತಿದ್ದಾಗೆ ಹಾಗೆ ಇಬ್ಬರು ಹಾಸಿಗೆ ಮೇಲೆ ಬಿದ್ದೇ ಹೋಗ್ಬಿಡ್ತಾರೆ. ಕಣ್ ಕಣ್ಣ ಸಲಿಗೆ ಈ ಕಡೆ ಭರತ್ ಮತ್ತು ಅದು ಕಣ್ಮುಚ್ಕೋತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.